Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ತಂದೆಯ ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಕನಿಕರಿಸ್ತಾನೆ, ನಿಮ್ಮನ್ನು ಸಂತೈಸ್ತಾನೆ. ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಹೃದಯಪೂರ್ವಕವಾಗಿ ನಾವು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ಪ್ರಿಯ ದೇವಜನರೇ, ಬನ್ನಿ. ನಮ್ಮ ಕರ್ತಾದಿ ಕರ್ತನು, ಆತನು ಶಕ್ತನು, ಆತನು ನಮಗಾಗಿ ಬರಲಿರುವ ಆತನು, ಆತನೇ ನಮ್ಮ ಯೇಷುವ, ನಮ್ಮ ಪ್ರಾಣ ಪ್ರಿಯನು. ಆತನನ್ನು ಸ್ತುತಿಸುವ, ಕೊಂಡಾಡುವ. ಯೇಸು, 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 ಯೇಸು. ನನ್ನ ಕರ್ತ, ನನ್ನ ಒಡೆಯ, ನನ್ನ ರಕ್ಷಕ ನೀನೇ. ಬೇಗನೆ ನೀ ಬರಲಿರುವೆ, ಕರೆದೊಯ್ಯುವೆ ನನ್ನನ್ನೇ. ನನ್ನ ಕರ್ತ, ನನ್ನ ಒಡೆಯ, ನನ್ನ ರಕ್ಷಕ ನೀನೇ. ಬೇಗನೆ ನೀ ಬರಲಿರುವೆ, ಕರೆದೊಯ್ಯುವೆ ನನ್ನನ್ನೇ. ಯೇಸು, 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 ಯೇಸು. Thank you, Lord. Glory.
Thank you, Jesus. Glory, glory. Thank you, Father. ಮಧುವಣಿಗ ನನ್ನ ಇನಿಯ, ನಿನ್ನ ಸ್ವರ ಕೇಳುವೆ. ಮದಲಗಿತ್ತಿ ಸಭೆಯಾಗಿ ನಿನ್ನ ಬರೋಣ ಕಾಯುವೆ. ಮಧುವಣಿಗ ನನ್ನ ಇನಿಯ, ನಿನ್ನ ಸ್ವರ ಕೇಳುವೆ. ಮದಲಗಿತ್ತಿ ಸಭೆಯಾಗಿ ನಿನ್ನ ಸ್ವರ ಕೇಳುವೆ. ಯೇಸು, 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 ಯೇಸು. Thank you, Lord.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಜಾನೋಕ್ತಿ 14ನೇ ಅಧ್ಯಾಯ 3ನೇ ವಚನ. ಮೂರ್ಖನ ಬಾಯಲ್ಲಿ ಗರ್ವವು ಅಂಕುರಿಸುವುದು, ಜ್ಞಾನಿಗಳ ತುಟಿಗಳು ಅವರನ್ನು ಕಾಯುವವು. ಬೈಬಲ್ ಹೇಳ್ತದೆ, ಮೂರ್ಖನ ಬಾಯಲ್ಲಿ ಗರ್ವವು ಅಂಕುರಿಸುವುದು. ಮೂರ್ಖ ಅಂತ ಹೇಳಿದರೆ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡುವವ, ದೇವರ ವಾಕ್ಯವನ್ನು ಗೇಲಿ ಮಾಡುವವ, ದೇವರ ವಾಕ್ಯಕ್ಕೆ ಸೀರಿಯಸ್ ಇಲ್ಲದವ, ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡದ ವ್ಯಕ್ತಿ, ದೇವರ ವಾಕ್ಯವನ್ನು ಅಷ್ಟೊಂದು ಗಮನಿಸದೇ ಇರುವ ವ್ಯಕ್ತಿ. ಇಬ್ಬರು ವ್ಯಕ್ತಿಗಳ ಬಗ್ಗೆ ಮಾತಾಡಲ್ಪಟ್ಟಿದೆ, ಒಬ್ಬ ಮೂರ್ಖ ಮತ್ತೊಬ್ಬ ಜ್ಞಾನಿ. ಜ್ಞಾನಿ ಅಂತ ಹೇಳಿದರೆ ದೇವರನ್ನು ಪ್ರೀತಿಸುವವರು, ಅವರು ಯಾವಾಗಲೂ ಜ್ಞಾನಿಗಳು. ದೇವರ ಭಯವು ಅದು ಜ್ಞಾನದ ಮೂಲ.
ಓಕೆ, ಯಾವ ವ್ಯಕ್ತಿ ದೇವರಿಗೆ ಭಯಪಡುತ್ತಾನೆ? ದೇವರಿಗೆ ಭಯಪಡೋದಂದರೆ ಏನು? ದೇವರಿಗೆ ಭಯಪಡೋದಂದರೆ there the reverence, ದೇವರನ್ನು ಗೌರವಿಸುವಂಥದ್ದು. ಕಾಣದ ಲೋಕದಲ್ಲಿ ಇರುವ ದೇವರು ನಿನ್ನನ್ನು ನೋಡುತ್ತಾನೆ, ಅವನು ಕೇಳ್ತಾನೆ, ನಿನ್ನ ಪರವಾಗಿ ಆತನು ಇದ್ದಾನೆ. ಆತನಿಗೆ ಯಾವುದು ಲೈಕ್ ಆಗ್ತದೆ, ಯಾವುದು ಲೈಕ್ ಆಗುವುದಿಲ್ಲ, ಯಾವುದು ಇಷ್ಟ ಆಗ್ತದೆ, ಯಾವುದು ಇಷ್ಟ ಆಗುವುದಿಲ್ಲ, ಯಾವುದು ಮೆಚ್ಚುತ್ತದೆ, ಯಾವುದು ಮೆಚ್ಚುವುದಿಲ್ಲ. ಯಾವಾಗಲೂ ನೀನು ದೇವರ ಬಗ್ಗೆ ನಿನಗೆ ಕಾನ್ಷಿಯಸ್ ಇರುವಂಥದ್ದು. You are a wise person. ಇಲ್ಲಿ ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಅನೇಕರಿರ್ಬೋದು, ಎಜುಕೇಟೆಡ್ ಇರ್ಬೋದು, PhDಗಳಿರ್ಬೋದು, ಬಟ್ ಅವರು ಆತ್ಮಿಕ ಜ್ಞಾನಿಗಳಂತ ದೇವರ ವಾಕ್ಯ ಹೇಳುವುದಿಲ್ಲ. ಇಹಲೋಕ ಜ್ಞಾನವು ಅದು ದೇವ ವೈರವಾಗಿದೆ. The Bible ಹೇಳ್ತದೆ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ, ಯಹೂದ್ಯರು ಅದ್ಭುತಗಳನ್ನು ಹುಡುಕುತ್ತಾರೆ. ಬಟ್ ನಾವಾದರೂ ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತನನ್ನೇ ಪ್ರಚುರಪಡಿಸ್ತೇವೆ. ಅದು ಗ್ರೀಕರಿಗೆ ಅದು ಹುಚ್ಚು ಮಾತು, ಯಹೂದ್ಯರಿಗೆ ಅದು ವಿಘ್ನ, ನಮಗಾದರೂ ದೇವರ ಶಕ್ತಿಯಾಗಿದೆ. ಯೇಸು ಕ್ರಿಸ್ತನೇ ದೇವರ ಕಡೆಯಿಂದ ಜ್ಞಾನ, ನೀತಿ, ವಿಮೋಚನೆ, ಶುದ್ಧೀಕರಣಕ್ಕೆ ಕಾರಣನಾದನು ಅಂತ ವಾಕ್ಯ ಹೇಳ್ತದೆ ಕೊರಿಂಥರಿಗೆ ಬರೆದ 1ನೇ ಅಧ್ಯಾಯ 30ನೇ ವಚನದಲ್ಲಿ. ಓಕೆ, ಇಲ್ಲಿ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ, ಆ ವ್ಯಕ್ತಿ ಜ್ಞಾನಿ ಅಂತ ಬೈಬಲ್ ಹೇಳ್ತದೆ. Is A wise person. Okay, ಕೇವಲ ಏನು ಕ್ರಿಸ್ತನಿಂದ ನೀನು ಹೊಂದಿದ್ದೀಯೋ, ಏನು ನೀನು ಕ್ರಿಸ್ತನಿಂದ ಆ ರಕ್ಷಣೆಯನ್ನು ಹೊಂದಿದೆಯೋ, ಆ ಕೃಪೆಯಿಂದ ಹೊಂದಿದೆಯೋ, ನಿನ್ನ ಪುಣ್ಯಕ್ರಿಯೆಗಳಿಂದ ಅಲ್ಲ, ನಿನ್ನ ಹಿನ್ನೆಲೆಗಳಿಂದ ಅಲ್ಲ, ಪಾಸ್ಟ್ ಬ್ಯಾಕ್ಗ್ರೌಂಡಿಂದ ಅಲ್ಲ, ಬಟ್ ಉಚಿತಾರ್ಥವಾದ ಯೇಸು ಕ್ರಿಸ್ತನು ನಿನಗೋಸ್ಕರ ಕೊಟ್ಟಂಥ ಕೃಪೆ. ಆತನು ನಿನ್ನ ಪಾಪಗಳಿಗೋಸ್ಕರ, ನಿನ್ನ ಅಪರಾಧಗಳಿಗೋಸ್ಕರ, ನೀನು ಏನು ಮಾಡಲಿಕ್ಕೆ ಆಗದ ಸಂದರ್ಭದಲ್ಲಿ ದೇವರೇ ಮನುಷ್ಯನಾಗಿ ಬಂದು ನನ್ನ ಪಾಪಗಳನ್ನು, ನನ್ನ ಶಾಪಗಳನ್ನು, ನನ್ನ ಬಲಹೀನತೆಗಳನ್ನು ಆತನು ತನ್ನ ಕ್ರೂಜೆಯ ಮೇಲೆ ಆತನು ಹೊತ್ತುಕೊಂಡು ಹೋದನು. ಆತನು ಮಾಡಿ ಮುಗಿಸಿದ ಕೆಲಸವನ್ನು ನಾವು ಒಪ್ಪುವಂಥದ್ದು. ನಾವು ದೇವರ ಮಕ್ಕಳಾಗಿ ಹುಟ್ಟುತ್ತೇವೆ. ನಾವು ದೇವರ ಮಕ್ಕಳಾಗಿ ಹುಟ್ಟಿದಾಗ ಬೈಬಲ್ ನಮ್ಮನ್ನು ಕನ್ಸಿಡರ್ ಮಾಡ್ತದೆ, ನಾವು ಜ್ಞಾನಿಗಳು ಅಂತ. ದೇವರು ನಮ್ಮನ್ನು ಜ್ಞಾನಿಗಳು ಅಂತ ಕರೀತಾನೆ. ಒಂದು ವೇಳೆ ನೀನು ಬಾರ್ನ್ ಅಗೇನ್ ಆಗಿದ್ದಿ, ನೀನು ಹೊಸದಾಗಿ ಹುಟ್ಟಿದ್ದಿ, ನೀನು ಅನ್ಯ ಭಾಷೆಯಲ್ಲಿ ಮಾತಾಡುತ್ತಿ, ನೀನು ಕೇವಲ ನಿನಗೋಸ್ಕರ ಜೀವಿಸ್ತಾ ಇದ್ದಿ, ಸೆಲ್ಫಿಶ್ ಲೈಫಲ್ಲಿ ಜೀವಿಸ್ತಾ ಇದ್ದಿ, ಅಂದರೆ ಸ್ವಾರ್ಥ ನಿನಗೆ ಆಲ್ವೇಸ್, ನೀನು ಒಂದು ನೀಡಿ, ಒಂದು ಅಗತ್ಯತೆಯ ಪಾತ್ರೆಯಾಗಿ ಜೀವಿಸ್ತಾ ಇದ್ದಿ. ನೀನು ಹರಿಯುವ ಪಾತ್ರೆ, ಹೊರ ಉಕ್ಕುವಂಥ ಪಾತ್ರೆ ಆಗುವುದಿಲ್ಲ ಅಂತ ಹೇಳಿದರೆ ಆ ಮೂರ್ಖತನವು ನಿನ್ನಲ್ಲಿ ಕೂಡ ಬರುತ್ತದೆ. ಈ ಮೂರ್ಖತನಕ್ಕೆ ಕಾರಣ ಏನಂತ ಹೇಳಿದರೆ ದೇವರ ವಾಕ್ಯದ ಅಜ್ಞಾನ. ಯಾವಾಗ ನೀನು ದೇವರು ನನಗೆ ಕೃಪೆಯಾಗಿ ಈ ರಕ್ಷಣೆಯನ್ನು ಕೊಟ್ಟಿದ್ದಾನೆ, ನನ್ನನ್ನು ನರಕದ ಬಾಯಿಂದ ತಪ್ಪಿಸಿದ್ದಾನೆ, ಇವತ್ತು ನಾನು ಪರಲೋಕಕ್ಕೆ ಬಾಧ್ಯನಾಗಿದ್ದೇನೆ, ದೇವರಿಗೆ ಬಾಧ್ಯನಾಗಿದ್ದೇನೆ. ನಿನಗೆ ಯಾವಾಗ ಈ ಸುವಾರ್ತೆ ಅರ್ಥ ಆಯಿತು, ಯಾವಾಗ ನಿನಗೆ ಗ್ರಹಿಕೆ ಬಂತು, ನೀನು ಸುಮ್ಮನೆ ಇರುವುದಿಲ್ಲ, ಅದನ್ನು ನೀನು ಇತರರಿಗೆ ಪ್ರಕಟಿಸ್ತಿ. ಓಕೆ, ಹೇಗಾದರೂ ಮಾಡಿ ಆ ಸುವಾರ್ತೆಯನ್ನು ಇತರಿಗೆ ಹೇಳುವ ಹಾಗೆ ನೀನು ಯಾವಾಗಲೂ ಪ್ರಯಾಸ ಪಡ್ತಿ, ಯಾವಾಗಲೂ ಥಿಂಕ್ ಮಾಡ್ತಿ, ದೇವರ ಉಪಕಾರಗಳನ್ನು ನೀನು ಇತರರಿಗೆ ಸಾರುತ್ತಿ, ಇತರಿಗೆ ಹೇಳುತ್ತಿ. ಪ್ರೇರೆ ಅಪೊಸ್ತಲ ಪೌಲ ಹೇಳ್ತಾನೆ, ನನಗೆ ಒಂದೇ ಒಂದು ಋಣ ಇದೆ. ಆ ಋಣ ಯಾವುದಂತ ಹೇಳಿದರೆ ಸುವಾರ್ತೆಯನ್ನು ಸಾರುವಂಥದ್ದು. ದೇವರು ನನ್ನನ್ನು ಹೇಗೆ ರಕ್ಷಿಸಿದ್ದಾನೆ, ನನ್ನನ್ನು ಹೇಗೆ ಪಾಪದಿಂದ ಬಿಡುಗಡೆ ಮಾಡಿದ್ದಾನೆ, ಅದನ್ನು ನಾವು ಇತರರಿಗೆ ಪ್ರತಿಯೊಬ್ಬ ವಿಶ್ವಾಸಿ ಶೇರ್ ಮಾಡಲೇಬೇಕು. ಶೇರ್ ಮಾಡುವುದಿಲ್ಲ ಅಂತ ಹೇಳಿದರೆ, ಇತರಿಗೆ ಹಂಚುವುದಿಲ್ಲ ಅಂತ ಹೇಳಿದರೆ ನಿನಗೆ ಮೂರ್ಖ ಮತ್ತೊಬ್ಬ ಸ್ವಾರ್ಥಿ ಎಂಬ ಪಟ್ಟ ಬರುತ್ತದೆ. ಮೂರ್ಖ. ಓಕೆ, ಕಡೆಗೆ ನೀನು ಏನು ಮಾತಾಡುತ್ತೆ ಅಂತ ಹೇಳಿದರೆ ಓನ್ಲಿ ಪ್ರೈಡ್, the ಕುಟಿಲ ಭಾಷಣ, ಇದನ್ನೇ ಮಾಡುತ್ತಿ. ಅದರ ಮತ್ತೆ ಹೋಗುವ ಯಾರು ಜ್ಞಾನಿಗಳು? ಜ್ಞಾನಿಯ ತುಟಿಗಳು ತಿಳುವಳಿಕೆಯನ್ನು ಕಾಯುವಂತ ಬೈಬಲ್ ಹೇಳ್ತದೆ. ಜ್ಞಾನಿಗಳ ತುಟಿಗಳು ಅವರನ್ನು ಕಾಯುವವು, ಪ್ರೊಟೆಕ್ಟ್ ಮಾಡುತ್ತದೆ. ಇಲ್ಲಿ ಜ್ಞಾನಿ ಅಂದರೆ ಯಾರಂತ ದಾನಿಯೇಲ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ದಾನಿಯೇಲ 12ನೇ ಅಧ್ಯಾಯ 3ನೇ ವಚನ, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಬಹುಜನರನ್ನು ಸಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳಾಗಿ ಹೊಳೆಯುವರು. ಬೈಬಲ್ ಹೇಳ್ತದೆ, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಅನೇಕ ಜನರನ್ನು ಸಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿ ನಕ್ಷತ್ರಗಳಾಗಿ ಹೊಳೆಯುವರು. ಅದರ ಅರ್ಥ ಅನೇಕ ಜನರನ್ನು ಸಧರ್ಮಿಗಳನ್ನಾಗಿ ಮಾಡೋದು ಹೇಗೆ? ಸುವಾರ್ತೆಯನ್ನು ಹೇಳುವುದರಿಂದ. You are active in preaching the gospel. ನೀನು ಸುವಾರ್ತೆಯನ್ನು ಹೇಳುವುದರಲ್ಲಿ ಆಕ್ಟಿವ್ ಆಗಿದೆ. ಏನಂತ ಹೇಳಿದರೆ, ನೀನು ಯಾವಾಗಲೂ ಈ ನದಿಯನ್ನು ಹರಿಸ್ತಿ. ಸುವಾರ್ತೆಯನ್ನು ಸಾರುವುದಂತ ಹೇಳಿದರೆ ನೀನು ಯಾವಾಗಲೂ ಜ್ಞಾನಿ. The Bible ಹೇಳ್ತದೆ, ಸತ್ಪುರುಷನ ನುಡಿಯು ಅದು ಜ್ಞಾನದ ಬುಗ್ಗೆ ಹರಿಯುವ ತೊರೆ. ನೀನು ಸುವಾರ್ತೆಯನ್ನು ಹೇಳುವ ವ್ಯಕ್ತಿ, you are a wise person ಅಂತ ಬೈಬಲ್ ಹೇಳ್ತೇವೆ. ನಾವು ನಮ್ಮ ಆತ್ಮದಲ್ಲಿ ಬುದ್ಧಿವಂತರಾಗಬೇಕು, ಜ್ಞಾನಿಗಳಾಗಬೇಕಂತ ಹೇಳಿದರೆ ನೀವು ಯಾವಾಗಲೂ ಸುವಾರ್ತೆಯನ್ನು ಇತರರಿಗೆ ಹೇಳಬೇಕು. ಅದಕ್ಕೋಸ್ಕರ ಬೈಬಲ್ ಜ್ಞಾನಿಗಳು ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಅನೇಕ ಜನರನ್ನು ಸಧರ್ಮಿಗಳನ್ನಾಗಿ ಮಾಡು. That means ಒಬ್ಬ ಪಾಪಿ ದೇವರ ಕಡೆಗೆ ತಿರುಗಿದರೆ ಅವನು ನೀತಿವಂತನಾಗುತ್ತಾನೆ. ಒಬ್ಬ ಪಾಪಿ ದೇವರ ಕಡೆಗೆ ತಿರುಗಿದರೆ ಆತನು, ಬೈಬಲ್ ಹೇಳ್ತದೆ, ಪರಲೋಕದಲ್ಲಿ ದೇವದೂತರ ಒಟ್ಟಿಗೆ ಔತಣವಾಗ್ತಾ ಅಂತ.
ಲೂಕನು ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 7ನೇ ವಚನ, ಲೂಕ್ ಚಾಪ್ಟರ್ 15:10 ವರ್ಸಲ್ಲಿ ನಾವು ನೋಡ್ತೇವೆ, ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿದಾಗ ಪರಲೋಕದಲ್ಲಿ ಸೆಲೆಬ್ರೇಷನ್ ಆಗ್ತದೆ, ಹೋಲ್ ಹೆವನ್ ಸಂತೋಷ ಪಡುತ್ತದೆ. ಯಾವ ವ್ಯಕ್ತಿ ಒಬ್ಬ ಪಾಪಿಯನ್ನು ಬೆಂಕಿಯ ಬಾಯಿಯೊಳಗಿಂದ ರಕ್ಷಣೆಗೆ ತರಲಿಕ್ಕೆ ಕಾರಣವಾಗಿದ್ದಾನೋ ಅವನು ಸ್ಟಾರ್ ಆಗಿರ್ತಾನೆ, ಅವನು ಆಕಾಶ ಮಂಡಲದಂತೆ ಪ್ರಕಾಶಿಸ್ತಾನೆ. ಥರ್ಡ್, ಆತನು ಜ್ಞಾನಿಯಾಗಿರುತ್ತಾನೆ. Is a wise man always guard his tongue. ಬುದ್ಧಿವಂತ ವ್ಯಕ್ತಿ ಯಾವಾಗಲೂ ಅವನ ತುಟಿಗಳನ್ನು ಕಾಪಾಡುತ್ತಾನೆ. ಅದಕ್ಕೆ ಬೈಬಲ್ ಮೂರ್ಖನಿಗೆ ಗರ್ವವು ಅಂಕುರಿಸುವುದು. ಯಾವಾಗಲೂ ಆತನು ಪ್ರೈಡ್ಫುಲ್ ಮಾತುಗಳು ಮಾತಾಡುತ್ತಾನೆ. ಯಾವ ವ್ಯಕ್ತಿ ದೇವರಿಗೆ ಭಯಪಡುತ್ತಾನೆ, ದೇವರು ನೋಡುತ್ತಾನೆ, ದೇವರು ಏನು ನನಗೆ ಕೊಟ್ಟಿದ್ದಾನೆ, ಅದು ಕೃಪೆಯಾಗಿ ಕೊಟ್ಟಿದ್ದಾನೆ. ಯಾವಾಗಲೂ ಆತನ ಹಾರ್ಟ್ ಇತರರಿಗೆ ಶೇರ್ ಮಾಡಲಿಕ್ಕೆ ಸಿದ್ಧವಾಗಿರ್ತದೆ. ಆ ವ್ಯಕ್ತಿ ಜ್ಞಾನಿ. ದೇವರ ಭಯವು ಬೈಬಲ್ ಹೇಳ್ತದೆ ಪಾಪವನ್ನು ದ್ವೇಷ ಮಾಡುತ್ತದೆ. ಹೇಟ್ ಈವಿಲ್, ಈ ಪ್ರೈಡ್, ಅಹಂಕಾರ, ಒಂದು ರೀತಿಯ ಈಗೋ, ಒಂದು ರೀತಿಯ ಸೆಲ್ಫಿಶ್ನೆಸ್, ಇವುಗಳನ್ನು ಅದು ಹೇಟ್ ಮಾಡುತ್ತದೆ. ಬೇಕಾದರೆ 8ನೇ ಅಧ್ಯಾಯದಲ್ಲಿ ನಾವು ಓದುವ 8ನೇ ಅಧ್ಯಾಯ 13ನೇ ವಚನ, ಜ್ಞಾನೋಕ್ತಿ, ಯೆಹೋವನ ಭಯವು ಪಾಪ ದ್ವೇಷವನ್ನು ಹುಟ್ಟಿಸ್ತದೆ, ಗರ್ವ, ಅಹಂಭಾವ, ದುರ್ಮಾರ್ಗತನ, ಕುಟಿಲ ಭಾಷಣ ಇವುಗಳನ್ನು ಹಗೆ ಮಾಡುತ್ತೇನೆ. ಗರ್ವ, the pride, pride is a spirit. ಆ ದುರಾತ್ಮ, ನೀನು ಏನೂ ಮಾಡೋದಿಲ್ಲ, ಕರ್ತನ ದೇವರ ರಾಜ್ಯಕ್ಕೋಸ್ಕರ ಏನು ಮಾಡೋದಿಲ್ಲ ಅಂತ ಹೇಳಿದರೆ ಕಡೆಗೆ ಪ್ರೈಡ್, ಅಹಂಭಾವ ಮತ್ತು ಕುಟಿಲ ಭಾಷಣ. ಎವ್ರಿ ಟೈಮ್ ಅವರ ಮಾತುಗಳಲ್ಲಿ ಇನ್ನೊಬ್ಬರಿಗೆ ಕ್ರಿಟಿಸೈಸ್ ಮಾಡುವಂಥದ್ದು, ಇನ್ನೊಬ್ಬರ ತಪ್ಪುಗಳನ್ನು ಹುಡುಕುವಂಥದ್ದು, ಎವ್ರಿ ಟೈಮ್ ಇತರನ್ನು ಕೆಳಗೆ ಹಾಕುವಂಥದ್ದು, ಇತರಿಗೆ ನೋವು ಕೊಡುವಂಥದ್ದು, ಇನ್ನೊಬ್ಬರಿಗೆ ಕ್ರಿಟಿಸೈಸ್ ಮಾಡಿದ್ದರಿಂದ, ಇನ್ನೊಬ್ಬರಿಗೆ ತಮಾಷೆ ಮಾಡಿದ್ದರಿಂದ, ಇನ್ನೊಬ್ಬರ ಇಡೀ ದಿನ ತಪ್ಪುಗಳನ್ನು ಮಾತಾಡುವುದರಿಂದ ಅದು ಸುವಾರ್ತೆ ಅಲ್ಲ. ಅದರಿಂದ ಯಾವ ವ್ಯಕ್ತಿ ಕೂಡ ರಕ್ಷಣೆಗೆ ಬರುವುದಿಲ್ಲ. ಆ ಭಾಷಣಗಳಿಂದ, ಆ ಮಾತುಗಳಿಂದ ಯಾವ ವ್ಯಕ್ತಿ ಕೂಡ ದೇವರ ರಾಜ್ಯಕ್ಕೆ ಬರುವುದಿಲ್ಲ. ಬರುವ ವ್ಯಕ್ತಿ ಕೂಡ ಕನ್ಫ್ಯೂಸ್ ಆಗಿದ್ದು ನಮಗೆ ಬೇಡಪ್ಪ ಅಂತ ಹೇಳಿಕೊಂಡು ಹೊರಗೆ ಹೋಗ್ತಾನೆ. ಕುಟಿಲ ಭಾಷಣ ಇದು ಯಾವಾಗ ಯಾವ ವ್ಯಕ್ತಿ ಸುವಾರ್ತೆಯನ್ನು ಹೇಳಲಿಕ್ಕೆ ಅವನು ಇಷ್ಟ ಇಲ್ಲ ಅಂತ ಹೇಳಿದರೆ, ದೇವರ ಪ್ರೀತಿಯನ್ನು ಇತರಿಗೆ ಸಾರಲಿಕ್ಕೆ ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ, ಕಡೆಗೆ ಆ ಪ್ರೈಡಿನ ಆತ್ಮ ಅವನ ಮೈಂಡಿನ ಮೇಲೆ ಡಾಮಿನೇಟ್ ಮಾಡ್ತಾನೆ. ನಾನು ಮಾತ್ರ ಸರಿ, ನನ್ನ ಹಾಗೆ ಯಾರೂ ಇಲ್ಲ, ನನ್ನ ಮಾತು ಮಾತ್ರ ಸರಿ, ಬೇರೆ ಯಾರೂ ಕೂಡ ಸರಿ ಇಲ್ಲ. ಅಂದರೆ ಮನುಷ್ಯನಿಗೆ ತನ್ನ ಸ್ವಂತ ಆಲೋಚನೆಯಲ್ಲಿ ಆತನ ನಡತೆ ಶುದ್ಧ ಅಂತ ಕಾಣ್ತದೆ. ಬಟ್ ಯೆಹೋವನು ಹೃದಯವನ್ನು ಗ್ರಹಿಸುವನಾಗಿದ್ದಾನೆ. God is watching your heart every time. ದೇವರ ಭಯ ಅಂತ ಹೇಳಿದರೆ ದೇವರು ನಮ್ಮ ಹೃದಯವನ್ನು ತನ್ನ ವಾಕ್ಯದ ಮೂಲಕ ನಾವು ಯಾರಾಗಿದ್ದೇವೆ ಅಂತ ತೋರಿಸ್ತಾನೆ. ನಾವು ನೋಡ್ತೇವೆ ಯೆಶಾಯ ಯೆಶಾಯನ 6ನೇ ಅಧ್ಯಾಯ ತನಕ ಪ್ರವಾದನೆಗಳು ಬೇರೆ ಇದ್ದವು. ಓಲ್ ಆತನ ಪ್ರಾಫೆಸಿ ಮನೆಗೆ ಮನೆ ಮಾಡಿಕೊಂಡು, ಹೊಲಕ್ಕೆ ಹೊಲ ಮಾಡಿಕೊಂಡು, ನಿಮ್ಮ ಗತಿಯನ್ನೇನು ಹೇಳಲಿ, ಅವರ ಗತಿಯನ್ನು ಹೇಳಲಿ, ಕುಡುಕರ ಗತಿಯನ್ನು ಹೇಳಲಿ, ಎವ್ರಿ ಟೈಮ್ ಆತನು ಮಾತಾಡ್ತಾ ಇದ್ದ. 6ನೇ ಅಧ್ಯಾಯದಲ್ಲಿ ಆತನಿಗೆ ಎನ್ಕೌಂಟರ್ ಆಗುತ್ತದೆ. ಎನ್ಕೌಂಟರ್ ಆಗುವಾಗ ಆತನು ಹೇಳ್ತಾನೆ, ನಾಶವಾದೆನಲ್ಲ, ಇಂಥ ಸೇನಾಧೀಶ್ವರದ ಯೆಹೋವನನ್ನು ನೋಡಿದೆ, ನನ್ನ ತುಟಿಗಳು ಹೊಲಸು ತುಟಿಯವನು ನಾನು. ಇಮಿಡಿಯೇಟ್ಲಿ ಯಾವಾಗ ಆತನು ಒಪ್ಪಿದಾಗ ಒಂದು ಕೆಂಡ ಆತನ ನಾಲಿಗೆಗೆ ಮುಟ್ಟಲ್ಪಡ್ತದೆ, ನಿನ್ನ ದೋಷವು ಪರಿಹಾರವಾಯಿತು. ಈಗ ಒಂದು ವಾಣಿ ಕೇಳ್ತದೆ, ಯಾರನ್ನು ಕಳುಹಿಸಲಿ, ಯಾರು ನನಗೋಸ್ಕರ ಹೋಗ್ತಾರೆ? ಆಗ ಯೆಶಾಯನು ಹೇಳ್ತಾನೆ, ಇಗೋ ನಾನಿದ್ದೇನೆ, ನಾನು ಹೋಗ್ತೇನೆ, ನಾನು ನಿನ್ನ ಪರವಾಗಿ ಮಾತಾಡ್ತೇನೆ. ಪ್ರಿಯರೇ, ಸುವಾರ್ತೆ ಅಂತ ಹೇಳಿದರೆ ನಾವು ದೇವರ ಪರವಾಗಿ ಮಾತಾಡುವಂಥದ್ದು, ದೇವರ ಪರವಾಗಿ ಜನರನ್ನು ಹೆಚ್ಚಿಸುವಂಥದ್ದು, ದೇವರ ಪರವಾಗಿ ದೇವರ ಹೃದಯ ಏನು ಹೇಳುತ್ತದೆ ಅಂತ ನಾವು ಇತರರಿಗೆ ನಾವು ಪ್ರಕಟಿಸುವಂಥದ್ದು. Preaching the gospel means you are proclaiming the heart of God. ದೇವರ ಹೃದಯವನ್ನು ರಿವೀಲ್ ಮಾಡುವಂಥದ್ದು, ಪ್ರಕಟಿಸುವಂಥದ್ದು. ಯಾವಾಗಲೂ ನಾವು ಸುವಾರ್ತೆಯನ್ನು ಹೇಳಲಿಕ್ಕೆ ರೆಡಿಯಾಗಿರಬೇಕು. ಸುವಾರ್ತೆ ನಾವು ಹೇಳುವುದಿಲ್ಲ ಅಂತ ಹೇಳಿದರೆ ನಮ್ಮಷ್ಟಕ್ಕೆ ನಾವು ಇಡ್ತೇವೆ. ದೇವರು ಏನು ನಮಗೆ ಉಪಕಾರಗಳು ಮಾಡಿದ್ದಾನೆ ನಾವು ನಮ್ಮಷ್ಟಕ್ಕೆ ಇಡ್ತೇವೆ. ಕಡೆಗೆ ಬರುವಂಥದ್ದು ಗರ್ವ, ಆಂಬವ, ಕುಟಿಲ ಮಾತುಗಳು, ಕುಟಿಲ ಭಾಷಣಗಳು. ಇವುಗಳು ದೇವರು ಹಗೆ ಮಾಡುತ್ತಾನೆ. God doesn't like this. ದೇವರಿಗೆ ಇದು ಇಷ್ಟ ಇಲ್ಲ. ಹೋಲ್ ಡೇ ಇತರರ ಬಗ್ಗೆ ತಪ್ಪು ಹುಡುಕುವಂಥದ್ದು, ಹೋಲ್ ಡೇ ಇತರರ ಬಗ್ಗೆ ಕ್ರಿಟಿಸೈಸ್ ಮಾಡುವಂಥದ್ದು, ಇನ್ನೊಬ್ಬರಿಗೆ ನೋವು ಕೊಡುವಂಥದ್ದು, ಎಚ್ಚರಿಕೆ ಕೊಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಎಚ್ಚರಿಕೆ ಕೊಡಬೇಕು, ಕರೆಕ್ಷನ್ ಕೊಡಬೇಕು, ಬಟ್ ಅದರ ಹಿಂದೆ ಪ್ರೀತಿ ಇರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಪ್ರೇರೆ, ಜ್ಞಾನಿಗಳ ತುಟಿಗಳು ಅವರನ್ನು ಕಾಯ್ತು. ಯಾವಾಗ ನೀನು ಆತ್ಮದಲ್ಲಿ ಯಾರಾಗಿದ್ದಿ, ಕ್ರಿಸ್ತನಲ್ಲಿ ಯಾರಾಗಿದ್ದಿ, ನಿನಗೇನು ಕೊಡಲ್ಪಟ್ಟಿದೆ, ಆಗ ನೀನು ಯಾವಾಗಲೂ ಗ್ರಹಿಸ್ತಿ, ನಾನು ಏನೇ ಆಗಿದ್ದೇನೆ ಅದು ಕರ್ತನ ಕೃಪೆಯಿಂದ ನಾನು ಆಗಿದ್ದೇನೆ ಅಂತ ನೀನು ಮಾತಾಡುತ್ತಿ. ನಿನ್ನ ಮಾತುಗಳೇ ನಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತವೆ, ನಿನ್ನ ಮಾತುಗಳೇ ನಿನ್ನನ್ನು ಕಾಯುತ್ತದೆ. ಒಂದು ವೇಳೆ ನೀನು ಆತ್ಮದಿಂದ ಮಾತಾಡೋದಿಲ್ಲ, ನೀನು ಸ್ಪಿರಿಚುವಲ್ ಜ್ಞಾನಿಯಾಗಿ ನೀನು ಮಾತಾಡೋದಿಲ್ಲ, ನೀನು ಮೂರ್ಖತನವನ್ನು ಮಾತಾಡುತ್ತಿ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರವೀಣರಲ್ಲಿ ಮೆಚೂರ್ ನಾವು ಜ್ಞಾನವನ್ನು ಮಾತಾಡುತ್ತೇವೆ. We speak wisdom. ವಿಸ್ಡಮನ್ನು ಮಾತಾಡ್ತೇವೆ, ಜ್ಞಾನವನ್ನು ಮಾತಾಡ್ತೇವೆ. ಎಂಥ ಜ್ಞಾನ? ಆತ್ಮಿಕ. ನಾನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ನಾನು ಜಯಶಾಲಿ ಆಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ದೇವರ ಕೃಪೆಯಿಂದ ನಾನು ಇವತ್ತು ದೇವರ ಮಗನಾಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ದೇವರಿಂದ ಆರಿಸಲ್ಪಟ್ಟಿದ್ದೇನೆ, ಕರೆಯಲ್ಪಟ್ಟಿದ್ದೇನೆ, ನೇಮಿಸಲ್ಪಟ್ಟಿದ್ದೇನೆ, ಅಭಿಷೇಕಿಸಲ್ಪಟ್ಟಿದ್ದೇನೆ. ಯಾವಾಗಲೂ ಜ್ಞಾನಿಗಳ ತುಟಿಗಳು ಅವನನ್ನು ಕಾಯುತ್ತವೆ. ಅವನು he speaking the spiritual talk. ಅಹಂಕಾರಿ ಏನು ಮಾತಾಡ್ತಾನೆ? ಅವನು ಶಾರೀರಿಕವಾಗಿ ಮಾತಾಡ್ತಾನೆ. ನಾನು ಹಾಗೆ ಮಾಡಿದ್ದೆ, ನಾನು ಹೀಗೆ ಮಾಡಿದ್ದೆ, ಕಡ್ತು ಕೊರಿಯೆ ಅವರಿಗೆ ಎಳೆದು ಕೊಟ್ಟೆ, ರೈಟ್? ಯಾವಾಗಲೂ ಅಹಂಬ ಮಾತಾಡೋದು, ಯಾವಾಗಲೂ ತನ್ನನ್ನು ಪ್ರಮೋಟ್ ಮಾಡುವಂಥದ್ದು, ತನ್ನನ್ನು ಮುಂದೆ ಇಡುವಂಥದ್ದು, ನಾನು ಒಳ್ಳೆಯವನಂತ ಪ್ರಕಟಿಸುವಂಥದ್ದು, ನಾನು ಒಳ್ಳೆಯವನಂತ ಪ್ರೂಫ್ ಮಾಡುವಂಥದ್ದು, ನಾನು ಒಳ್ಳೆಯವನಂತ ಪ್ರೂಫ್ ಮಾಡಲಿಕ್ಕೆ ಇದ್ದವರೆಲ್ಲ ಮಿಸ್ಟೇಕ್ಗಳನ್ನು ಬಿಚ್ಚುವಂಥದ್ದು. ಅಂದರೆ ಯಾರು ಸರಿ ಇಲ್ಲ, ನಾನು ಸರಿ ಅಂತ. ನೋ. ಬೈಬಲ್ ಹೇಳ್ತದೆ, ಮೂರ್ಖನಲ್ಲಿ ಗರ್ವವು ಅಹಂಕರಿಸುವುದು, ಜ್ಞಾನಿಗಳ ತುಟಿಗಳು ಅವನನ್ನು ಕಾಯ್ತು. ನೀನು ಜ್ಞಾನಿಯಾಗಿದ್ದರೆ ನೀನು ಜ್ಞಾನದ ಮಾತುಗಳನ್ನು ಮಾತಾಡುತ್ತಿ. ಅಂಧಕಾರದ ದೊರೆತನದಿಂದ ದೇವರು ನನ್ನನ್ನು ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. You speaking wisdom. ನೀನು ಜ್ಞಾನವನ್ನು ಮಾತಾಡುತ್ತಿ. ಅದು ಇಹಲೋಕದ ಜ್ಞಾನ ಅಲ್ಲ, ಆತ್ಮಿಕ ಜ್ಞಾನವನ್ನು ನೀನು ಮಾತಾಡುತ್ತಿ. ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮ ಹೃದಯದಲ್ಲಿ ವಾಸ ಮಾಡಲಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಬುದ್ಧಿ ಹೇಳ್ರಿ, ಉಪದೇಶ ಮಾಡ್ರಿ. ಬೈಬಲ್ ಹೇಳ್ತದೆ ಸಕಲ ಜ್ಞಾನದಿಂದ ಕೂಡಿದವರು. ಬೇಕಾದರೆ ಆ ವಚನವನ್ನು ನಾನು ನಿಮಗೋಸ್ಕರ ಓದಲಿಕ್ಕೆ ಇಷ್ಟಪಡ್ತೇನೆ. ಕೊಲೇಷಿಯರಿಗೆ ಬರೆದ ಪತ್ರಿಕೆ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ. ಸಕಲ ಜ್ಞಾನ, ಯಾವ ಜ್ಞಾನ? ಲೌಕಿಕ ಬಯಾಲಜಿ ಆ ಜ್ಞಾನ ಅಲ್ಲ, ಸ್ಪಿರಿಚುವಲ್ ನಾಲೆಜ್, ಆತ್ಮಿಕ ಜ್ಞಾನದಿಂದ ಕೂಡಿದವರಾಗಿ ಆತ್ಮಿಕ ಜ್ಞಾನವನ್ನು ಮಾತಾಡ್ರಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡ್ರಿ, ಬುದ್ಧಿ ಹೇಳ್ರಿ. ಬೈಬಲ್ ಹೇಳ್ತದೆ ಜ್ಞಾನವನ್ನು ಮಾತಾಡಿ. ಏನಾಗಿದೆ? ನೀವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೀರಿ, ನೀನು ದೇವರಿಂದ ಹುಟ್ಟಿದವನು, ನಿನ್ನಲ್ಲಿ ಇರುವ ಆತನು ಲೋಕದಲ್ಲಿರುವ ಎಲ್ಲ ದುರಾತ್ಮ, ಅಹಂಕಾರ, ಪ್ರೈಡ್ ಇವುಗಳಿಗಿಂತ, ಈ ಆತ್ಮಗಳಿಗಿಂತ ಹೆಚ್ಚಿನವನಾಗಿದ್ದಾನೆ. ನೀನು ಜಯಶಾಲಿಗಳಿಗಿಂತ ಜಯಶಾಲಿ. You speaking wisdom. Praise God. ನಿನ್ನ ತುಟಿಗಳು ಯಾವಾಗಲೂ ಜ್ಞಾನವನ್ನು ಮಾತಾಡ್ತವೆ. ನಿನ್ನ ತುಟಿಗಳು ನಿನ್ನನ್ನು ಕಾಪಾಡುತ್ತವೆ. ನಿನ್ನ ತುಟಿಗಳು ನಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತವೆ. ಅದಕ್ಕೆ ಬೈಬಲ್ ಹೇಳ್ತದೆ, ಮೂರ್ಖನ ಬಾಯಲ್ಲಿ ಗರ್ವವು ಅಹಂಕರಿಸುವುದು, ಬಟ್ ಜ್ಞಾನಿಗಳ ತುಟಿಗಳು ಅವರನ್ನು ಕಾಯುವವು. ಪ್ರಿಯರೇ, ಇವತ್ತು ನಿಮ್ಮನ್ನು ಕಾಯುವಂಥದ್ದು ಯಾವ ವ್ಯಕ್ತಿ ಅಲ್ಲ, ನಿಮ್ಮನ್ನು ಕಾಯುವಂಥದ್ದು ನಿಮ್ಮ ಸ್ವಂತ ತುಟಿಗಳು. ಬೈಬಲ್ ಹೇಳ್ತದೆ, ತುಟಿಗಳನ್ನು ಕಾಯುವವನು ಸುಖವನ್ನು ಅನುಭವಿಸುವವನು, ತೆರೆದು ಬಿಡುವವನು ನಾಶವಾಗುವನು ಅಂತ ವಾಕ್ಯ ಹೇಳ್ತದೆ. ನಮ್ಮ ಮೈಂಡಲ್ಲಿ ಅನೇಕ ಆಲೋಚನೆಗಳು ಬರ್ಬೋದು, ಅನೇಕ ಥಾಟ್ಗಳು ಬರ್ಬೋದು. ಬಟ್ ಇಂಪಾರ್ಟೆಂಟ್, ಆ ಥಾಟ್ಗಳು ಫಲ ಕೊಡೋದು ಯಾವಾಗ ಅಂತ ಹೇಳಿದರೆ when you speak. ನಿಮ್ಮ ಮೈಂಡಲ್ಲಿ ಥಾಟ್ಗಳು ಬಂದದ್ದು ನೀವು ಮಾತಾಡದಿದ್ದರೆ ಅಲ್ಲಿಂದಲೇ ಅದು ಡಿಸ್ಕನೆಕ್ಟ್ ಆಗುತ್ತವೆ. ಆಲೋಚನೆಗಳು ಬರ್ತವೆ, ಪ್ರತಿಯೊಬ್ಬ ವ್ಯಕ್ತಿಗೆ ಆಲೋಚನೆಗಳು ಬರ್ಬೋದು, ಬಟ್ ನಮ್ಮ ಬಾಯಿಯನ್ನು ನಾವು ಕಾಪಾಡ. ಯಾವಾಗ ನೀನು ಆ ಥಾಟ್ಗಳು ನಿನ್ನ ಮೈಂಡಲ್ಲಿ ಬರ್ತವೆ ನಕಾರಾತ್ಮಕ, ನೀವು ಬಾಯಿ ತೆರೆದಿ, ಆಗ ಅವುಗಳು ನಿನ್ನನ್ನು ಸ್ವಾಧೀನಪಡಿಸ್ತವೆ.
ನಿನ್ನನ್ನು ಅವುಗಳು ವಶ ಮಾಡುತ್ತವೆ. ಅದಕ್ಕೆ ಬೈಬಲ್ ಹೇಳ್ತಿದೆ, ಜೀವ ಮತ್ತು ಮರಣ ನಾಲಿಗೆಯ ವಶ. ನೀನು ವಶವಾಗುತ್ತೆ, ನಿನ್ನ ತುಟಿಗಳಲ್ಲಿ ಸಮಸ್ಯೆಗಳಿಗೆ ವಶವಾಗುತ್ತೆ, ಪ್ರಾಬ್ಲಮ್ಗಳಿಗೆ ನೀನು ವಶವಾಗುತ್ತೆ. ಬಟ್ ನಿಮ್ಮನ್ನು ವಶ ಮಾಡಲಿಕ್ಕೆ ಕೊಡಬೇಡ್ರಿ. ನಿಮಗೆ ಅನೇಕ ಆಲೋಚನೆಗಳು ಬರ್ಬೋದು, ಅದರ ಬದಲು ಅನ್ಯ ಭಾಷೆಯಲ್ಲಿ ಮಾತಾಡಿ, ಟಂಗ್ಸಲ್ಲಿ ಮಾತಾಡಿ. ಇಡೀ ದಿನ ಚಿಕ್ಕ ಚಿಕ್ಕ ಮಾಡೋದ್ರ ಬದಲು ಅನ್ಯ ಭಾಷೆಯಲ್ಲಿ ಮಾತಾಡಿ. ಗಾಡಿಯಲ್ಲಿ ಹೋಗುವಾಗ, ದಾರಿಯಲ್ಲಿ ನಡೆಯುವಾಗ ಹೋಲ್ ಡೇ ಥಿಂಕ್ ಮಾಡುವ ಬದಲು ನೀವು ಅನ್ಯ ಭಾಷೆಯಲ್ಲಿ ಮಾತಾಡಿ. ಆ ಥಾಟ್ಗಳು ಬಿಟ್ಟು ಹೋಗ್ತವೆ. ನಾನು ಹೇಳ್ತೇನೆ, ನೀವಿದ್ದ ಹಾಗೆ ಇರುವುದಿಲ್ಲ. ಒಂದು ರೀತಿಯ ಸಿಟ್ಟಿನ ಆಲೋಚನೆಗೆ ಬರ್ತದೆ, ಪ್ರೈಡ್ಫುಲ್ ಆಲೋಚನೆಗೆ ಬರ್ತದೆ. ಈಗ ಯಾಕಂದರೆ ಕೈಯಲ್ಲಿ ಮೊಬೈಲ್ ಇದೆ, ಏನಾದರೂ ಮಾತಾಡಿದ್ರೆ ರಪ್ಪ ಥಾಟ್ ಬಂದರೆ ಮಾತಾಡಿಬಿಡ್ತಾರೆ. ಒಂದು ಕಾಲದಲ್ಲಿ ಏನಾಗ್ತಿತ್ತು, ಒಂದು ಅರ್ಧ ಗಂಟೆಯಲ್ಲಿ ಆ ಬಿಸಿ ಥಾಟ್ ಆಲೋಚನೆಗಳು ಅಲ್ಲಿ ನಿವಾರಣೆ ಆಗ್ತಿದ್ದವು, ಜಗಳ ಕಡಿಮೆ ಇತ್ತು. ಅರ್ಧ ಗಂಟೆಯಲ್ಲಿ ಒಂದು ಸಮಾಧಾನ ಆಗ್ತಿತ್ತು, ಮತ್ತು ಮಾತಾಡ್ತಿಲ್ಲ. ಈಗ ಬಂದ ಕೂಡಲೇ ಫೋನ್ ಆನ್ ಮಾಡ್ತಾರೆ, ಟಕ್ಕ ರಿಲೀಸ್ ಮಾಡಿಬಿಡ್ತಾರೆ, ಬೆಂಕಿ ಕೊಟ್ಟು ಬಿಡ್ತಾರೆ. <laughs> ಈ ಒಣ ಹುಲ್ಲಿಗೆ ಬೆಂಕಿ ಕೊಟ್ಟರೆ ಏನಾಗ್ತದೆ? ಅದು ವೆರಿ ಸ್ಪೀಡಾಗಿ ಸ್ಪ್ರೆಡ್ ಆಗ್ತದೆ. ಇವತ್ತು ಮನುಷ್ಯರಲ್ಲಿ ಅನೇಕರಲ್ಲಿ ತಾಳ್ಮೆ ಕಮ್ಮಿ, ಇಮಿಡಿಯೇಟ್ಲಿ ಫೋನ್ ಆನ್ ಆಗ್ತದೆ. ಬಟ್ ನಿಮ್ಮ ಫೋನ್ನ ಮೊದಲು ನಿಮ್ಮ ನಾಲಿಗೆಗೆ ಒಂದು ಕಡಿವಾಣ ಇರಲಿ. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಕ್ರಿಸ್ತನಲ್ಲಿ ನೀವು ಜ್ಞಾನಿಗಳು, ಸಕಲ ಜ್ಞಾನದಿಂದ ಕೂಡಿದವರಾಗಿ ನೀವು ವಾಕ್ಯವನ್ನೇ ಮಾತಾಡ್ರಿ. ನಾವು ವಾಕ್ಯವನ್ನೇ ಮಾತಾಡುವ, ನಾವು ಮೂರ್ಖರಲ್ಲ. ಗರ್ವ, ಅಹಂಭವ, ಕುಟಿಲ ಭಾಷಣ ಇದೆಲ್ಲ ದೇವರು ಹೇಟ್ ಮಾಡುತ್ತಾನೆ. ಇದೆಲ್ಲ ಅದರ ಹಿಂದೆ ಇರುವಂಥ ದುರಾತ್ಮಗಳು, the worldly spirit. Okay, ದೇವರು ನಮಗೆ ಕೊಟ್ಟಂಥ ಆತ್ಮ ಬಲ, ಪ್ರೀತಿ, ಸೌಂಡ್ ಮೈಂಡ್, ಶಿಕ್ಷಣದ ಆತ್ಮ. ಆತ್ಮ ನಮ್ಮ ಒಳಗಿದ್ದಾನೆ. ಯಾವಾಗ ನೀವು ನಂಬಿಕೆಯಲ್ಲಿ ಮಾತಾಡುತ್ತೀರಿ, ಎಲ್ಲ ಪರಿಸ್ಥಿತಿಗಳು ನಿಮ್ಮದು ಬದಲಾಗುತ್ತವೆ, ನೀವು ಮೆಚೂರ್ ಆಗುತ್ತೀರಿ. ಓಕೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Will guide you in. Thank you Father. ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ನೀನು ಕಳಿಸ್ತಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ, ಬಾಯಲ್ಲಿ ನಾನು ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದಿದ್ದೇನೆ. I am filled with the Holy Spirit. ತಂದೆ, ಯಾವುದೇ ಒಂದು ಮೂರ್ಖತನವು ನಮ್ಮನ್ನು ಆಳಲಿಕ್ಕೆ ಆಗೋದಿಲ್ಲ. ನಾವು ನಿನ್ನ ಜ್ಞಾನವನ್ನೇ ಮಾತಾಡುತ್ತೇವೆ. ಜ್ಞಾನಿಯ ತುಟಿಗಳು ಅವರನ್ನು ಕಾಯುವಂಥ ವಾಕ್ಯ ಇದೆ. ಇವತ್ತು ನಿನ್ನ ಮಾತುಗಳೇ ನಮ್ಮನ್ನು ಕಾಯುತ್ತವೆ. We are protected, we are blessed, we are more than conqueror of God in Jesus name.
Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿ. 7:30ರಿಂದ 8 ಗಂಟೆ ಇದೆ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory, Pastor Roshan Lobo. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ 7:15ಕ್ಕೆ. ನನ್ನೊಟ್ಟಿಗೆ ನೀವು ಜಾಯ್ನ್ ಆಗ್ಬೋದು 8 ಗಂಟೆವರೆಗೆ. ಓಕೆ, you bless. ವೆಬ್ಸೈಟಲ್ಲಿ wordofvictory.in, speak life ಅದು ಕ್ಲಿಕ್ ಮಾಡಿದ್ರೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಕಂಟಿನ್ಯೂ ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಮತ್ತು ನಮ್ಮ ಯೂಟ್ಯೂಬಲ್ಲಿ. You bless. Amen.